ಆಗ್ತಾ ಇದೆ.
ಶಿವಣ್ಣ ಅವ್ರನ್ನ ಆ ಥರ ನೋಡಿ ಲುಕ್ ನೋಡಿದಾಗ ನಿಮ್ಗೆ ಹೇಗೆ ಅನಿಸ್ತು?
ಅವ್ರು ಫಸ್ಟ್ ಅವ್ರು ವೇಷ ಹಾಕೊಳ್ಳುವಾಗಿಂದಲೂ ಅವ್ರು ಹಾಗೆ ತುಂಬಾ ಶ್ರದ್ಧೆಯಿಂದ ಮಾಡ್ತಾ ಇದ್ರು. ಯಾಕಂದ್ರೆ ಇದೊಂದು ಶಾಸ್ತ್ರೀಯ ಕಲೆ ಅಂತ ಅವರಿಗೂ ಗೊತ್ತಿತ್ತು. ಆ ಶ್ರದ್ಧೆ ಶಿವಣ್ಣನಲ್ಲಿ ಎಷ್ಟು ಅವ್ರು ವೇಷ ಮಾಡುವಾಗಿತ್ತು, ಅದೇ ರೀತಿಯ ಶ್ರದ್ಧೆ ಅಲ್ಲಿ ಕಾಣಿಸ್ತಾ ಇದೆ. ಅವರ ಶ್ರದ್ಧೆಯೇ ಅದಕ್ಕೆಲ್ಲ ಕಾರಣ ಅಂತ ಹೇಳ್ಕೊಳ್ತೀನಿ. ಶಿವಣ್ಣನಿಗೂ ದೇವರು ಒಳ್ಳೇದು ಮಾಡ್ತಾರೆ. Thank you, thank you.
ವೇಷಧಾರಿಕೆಗಳನ್ನ ಇಡೀ ಕರ್ನಾಟಕದಲ್ಲಿ ಇರುವವರೆಲ್ಲರನ್ನು ಹುಡುಕಿ ಅದು ಬೆಂಗಳೂರು ನಗರಕ್ಕೆ ತಗೊಬಂದು ಅವರಿಗೆ ವ್ಯವಸ್ಥೆಗಳನ್ನೆಲ್ಲ ಮಾಡಿ 500 ವೇಷಗಳನ್ನು ಬಳಸಿದ್ವು. 500 ವೇಷಕ್ಕೆ 1000 ಜನ ಕ್ರೂ ಬೇಕಾಗಿತ್ತು. ಅಷ್ಟು ಜನರನ್ನ ವ್ಯವಸ್ಥೆ ಮಾಡಿ ಇದೆಲ್ಲದೂ ಇಲ್ಲಿ ತನಕನು ನಮ್ಮ ಜೊತೆಗೆ ಬೆನ್ನೆಲುಬಾಗಿ ನಿಂತವ್ರು ಇವರಿಬ್ರು. ಈ ತರ ನಮ್ಮ ಟೀಮ್, ಟೋಟಲ್ ಟೀಮ್ ಹಗಲು ರಾತ್ರಿ ಅಂತ ನಾವು ಪಟ್ಟಂತ ಕಷ್ಟ ಇವತ್ತು ಖುಷಿ ಕೊಡ್ತಾ ಇದೆ. ಒಂದು ಕಲೆಗೆ ನಮ್ಮ ಕಡೆಯಿಂದ ಏನು ಋಣ ತೀರಿಸುವಂತ ಇತ್ತು, ಅದರಲ್ಲಿ ಒಂದು 2% ತೀರಿಸಿದಂತ ಒಂದು ಆತ್ಮತೃಪ್ತಿ. ನೀವೆಲ್ಲರೂ ನೋಡಿ ಖುಷಿ ಆಯ್ತಲ್ಲ, ನಮ್ದು ಅದೇ ಸಾಕು.
ಸರ್, ಪಾರ್ಟ್ 2 ಇದೆ ಅಂತ ಹೇಳಿ ಎಲ್ಲರೂ ಕಲಿಗುಣ ಬಿಟ್ಟಾಗಿದೆ. ಪಾರ್ಟ್ 1 ಅಲ್ಲಿ ಶಿವಣ್ಣ ಇದ್ರು, ಪಾರ್ಟ್ 2 ಅಲ್ಲಿ ಯಾರಿರ್ತಾರೆ ಸರ್? ಶಿವಣ್ಣನೇ ಇರ್ತಾರ ಅಲ್ಲ ಬೇರೆ ಯಾರಾದ್ರೂ ಇರ್ತಾರ?
ಇದು ಪಾರ್ಟ್ 2 ನಿಮ್ಗೆ ಹಿಂಟ್ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ ಅದರಲ್ಲಿ ಎಷ್ಟೊಂದು ಕಥೆಗಳಿದೆ. ಬಹುಶಃ ಅದೊಂದು ಇನ್ನೊಂದು ರೂಪ ರೇಷೆ ತಗೊಂಡ್ರೆ ಈ ತರದ ಕಥೆಗಳು ಇನ್ನೊಂದಿಷ್ಟು ಜನರಿಗೆ ಮಾದರಿ ಆಗ್ಬೋದು, ಇನ್ನೊಂದಿಷ್ಟು I opener ಟಾಪಿಕ್ಗಳು ಜನರಿಗೆ ಸಿಗ್ಬೋದು, ಎಂಟರ್ಟೈನ್ಮೆಂಟ್ ಸಿಗ್ಬೋದು ಅಂತ ಉದ್ದೇಶಕ್ಕೆ ಅದರಲ್ಲಿ ಇನ್ನೂ ಕಥೆಗಳಿದೆ, ಇನ್ನೂ ಹಿಂದಿನ ಕಥೆಗಳಿದೆ, ಮಧ್ಯದ ಕಥೆಗಳಿದೆ. ಸುಬುದ್ಧಿ ಮಹಾರಾಜರ ಕಥೆಗಳನ್ನು ನಾವು ತೋರಿಸ್ತಾ ಇಲ್ಲ ನಿಮ್ಗೆ, ಮಹಾರಾಜನ ಕಥೆಗೆ ತೋರಿಸ್ತಾ ಇಲ್ಲ, ಸೊ ಕೈರಾಳಿ ದೇಶದ ಕಥೆ ತೋರಿಸ್ಲಿಲ್ಲ, ಚಂದ್ರಹಾಸನ ಬಾಲ್ಯ ತೋರಿಸ್ಲಿಲ್ಲ, ಚಂದ್ರಹಾಸನ ವೀರ ಕಥೆ ತೋರಿಸ್ಲಿಲ್ಲ. ಸೊ ಇದೀಗ ಶುರು ಅಷ್ಟೇ.
ಶೀಘ್ರದಲ್ಲೇ ಬರುತ್ತೆ ಸರ್.
<laughs>
ಅಂದ್ರೆ ಪಾರ್ಟ್ 6 ತನಕ ಇರುತ್ತೆ ಸರ್.
ಭಗವಂತ ನಡೆಸಿದ್ರೆ ಏನಾಗ್ಬೇಕು, ಆಗ್ಬಾರ್ದಂತ ಏನಿದೆ ಹಾ,
ಸರ್, ಸರ್, ವೀರಚಂದ್ರ ಹಾಸನರು ಅಪ್ಪು ಸರ್ ತರ ಕಾಣಿಸ್ತಾ ಇದ್ದಾರೆ ಅಂತ ಅಭಿಮಾನಿಗಳು ಹೇಳ್ತಾರೆ.
ಖಂಡಿತ ಅದು ಬಹಳ ಖುಷಿ ಆಯ್ತು ನಮ್ಗೆ. ಅಂದ್ರೆ ನನ್ನ ಎಲ್ಲಾ ಸಿನಿಮಾಗಳಿಗೂ ಪ್ರತಿ ನನ್ನ ಸಂಗೀತ ನಿರ್ದೇಶನದ ಎಲ್ಲಾ ಸಿನಿಮಾಗಳಲ್ಲೂ ಪ್ರತಿ ದಿವಸ ಫಸ್ಟ್ ಶೋ ಆದ್ಮೇಲೆ ನಾನು ಫೋನ್ ಹಿಡ್ಕೊಂಡು ಕೂತ್ಕೊಂತ ಇದ್ದೆ, ಅಪ್ಪು ಸರ್ ಕಾಲ್ ಬರುತ್ತೆ ಈಗ ಮಾತಾಡ್ಬೇಕು ಅಂತ. So today I
sir, ನಿಮ್ ಕಲಾವಿದ್ರು ಏನಂತಾರೆ ಅದಕ್ಕೆ? ಆ ತರ ಶೇಡ್ ಕಾಣ್ತದೆ ಅಂತ ಅಭಿಮಾನಿಗಳು ಹೇಳ್ತಾರೆ, ಕಲಾವಿದ್ರು ಏನಂತಾರೆ?
ಅವರಿಗೆ ಆ ಇನ್ಫಾರ್ಮೇಶನ್ ಗೊತ್ತಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಗಿದ್ದೀಗ.
ಸರ್, ಎಷ್ಟು?